ಕೆಪಿಸಿಸಿ ಕೇಂದ್ರ ಕಚೇರಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯದ ವಿರುದ್ಧ ಚೊಂಬು ಪ್ರದರ್ಶನ ವಿನೂತನ ಪ್ರತಿಭಟನೆ. ವಿಧಾನಪರಿಷತ್ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಬಂಡಾರಿ, ಮಾಜಿ ಸಚೇತರ ನಾರಾಯಣಸ್ವಾಮಿ, ಸೇವಾದಳ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರರವರು ನೇತೃತ್ವದಲ್ಲಿ ಸೇವಾದಳ ಮಹಿಳಾ ರಾಜ್ಯ ಸಂಘಟಕರು ಗಿರಿಜಾ ಹೂಗಾರ್ ಅವರು, ಸೇವಾದಳದ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಯಾವ ರೀತಿ ಅನ್ಯಾಯವನ್ನ ಮಾಡ್ತಾ ಇದೆ, ಮಾಡಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮೊನ್ನೆ ಮಂಡಿಸಿದ ಬಜೆಟ್ನಲ್ಲಿ ನಮಗೆ ಗೊತ್ತಾಗಿದೆ. ಈ ಪ್ರಜಾಪ್ರಭುತ್ವದ ಪ್ರಜಾಸತ್ಮಕ ಇವತ್ತು ಏನ್ ನಾವು ಫೆಡರಲ್ ಗವರ್ಮೆಂಟ್ ಅಂತ ಹೇಳ್ತೀವಿ, ಭಾರತ ಸರ್ಕಾರ ಎಲ್ಲ ರಾಜ್ಯಗಳನ್ನ ಒಂದೇ ರೀತಿ ತುಲನೆಯನ್ನ ಮಾಡಿ ಅದಕ್ಕೆ ಅಗತ್ಯವಾದಂತಹ ನೆರವುಗಳನ್ನು ಒದಗಿಸಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯವಾಗಿತ್ತು.
ಪ್ರತಿಭಟನೆ ಇದು ಸಾಂಕೇತಿಕವಾಗಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಕಾರಣ ಏನಪ್ಪ, ಭಾರತ ದೇಶ ಕೇಂದ್ರ ಸರ್ಕಾರ ಯಾರು ನಡೆಸ್ತಾರೋ ಅವರು ತಾಯಿ ಇದ್ದಾಗೆ, ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳು ಅವರ ಮಕ್ಕಳ ಇದ್ದಾಗೆ. ತಾಯಿ ಆದಂಥವರು ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ಒಂದೇ ರೀತಿಯಾಗಿ ಕಾಣ್ತಕ್ಕಂಥದ್ದು ನಮ್ಮೆಲ್ಲರ ಸಂಪ್ರದಾಯ ಮತ್ತು ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು. ಆದ್ರೆ ಇವತ್ತು ಕೇಂದ್ರದಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರ ಅವರ ಪಕ್ಷದ ರಾಜ್ಯ ಸರ್ಕಾರಗಳು ಯಾವಿದೆಯೋ ಅವರು ನನ್ನ ಮಕ್ಕಳು, ಬೇರೆ ಪಕ್ಷ ಯಾವ ಅಧಿಕಾರದಲ್ಲಿದೆಯೋ ರಾಜ್ಯಗಳು ಅವರು ನಮ್ಮ ಸೌತಿ ಮಕ್ಕಳು ಅನ್ನತಕ್ಕಂಥ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಬರಗಾಲ ಇತ್ತು, ಈಗ ಅತಿವೃಷ್ಟಿಯಾಗಿ ಸುಮಾರು ಲಕ್ಷಾಂತರ ಜನ ರೈತರು ಮನೆ ಮಠಗಳನ್ನ ಕಳ್ಕೊಂಡಿರ್ತಕ್ಕಂಥದ್ದು, ಜಾನುವಾರುಗಳು ಸಾವನ್ನ ನಡೆಸತಕ್ಕಂಥದ್ದು, ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ಕೇವಲ ಒಂದು ರೂಪಾಯಿನೂ ಕೂಡ ಬಜೆಟ್ ನಲ್ಲಿ ಘೋಷಣೆ ಮಾಡದೆ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಚೊಂಬನ್ನ ಇವತ್ತು ಪ್ರದರ್ಶನ ಮಾಡೋದ್ರ ಮುಖಾಂತರವಾಗಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ.
ಉದ್ದೇಶ ಎಲ್ಲರೂ ಗೊತ್ತಿರೋದೆ. ನಮ್ಮ ರಾಜ್ಯದ ನಾಯಕರುಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಉಪ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕರೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮಾಡುತ್ತಿರುವ ಮಲತಾಯಿ ಧೋರಣೆಯನ್ನು ಖಂಡಿಸಿ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಬೇಕು ಅಂತೇಳಿ ನಮಗೊಂದು ಆದೇಶವನ್ನು ನಮ್ಮ ಕೆ ಪಿ ಸಿ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷಗಳು ಮತ್ತು ಕಾರ್ಯಕರ್ತರು ಸೇರಿ ಈಗ ಬಿಜೆಪಿ ಸರ್ಕಾರ ಸೆಂಟ್ರಲ್ ಬಂದೇ ಎಲ್ಲ ಭಾಷೆಯ ಧರ್ಮದ ಮೇಲೆ ರಾಜಕೀಯ ಮಾಡ್ಕೊಂಡು ಬರ್ತಾ ಇದೆ. ವಿಷ ಬೀಜ ಬಿತ್ತೋದು, ದ್ವೇಷದ ರಾಜಕೀಯನ ಮಾಡೋದು, ಜಾತಿ ಜಾತಿಯ ಮೇಲೆ ಎತ್ಕಟ್ಟೋದು, ಭಾಷೆ ಭಾಷೆಯ ಮೇಲೆ ಎತ್ಕಟ್ಟೋದು, ಅದೇ ರೀತಿ ಜನಾಂಗೀಯ ಒಂದು ಸಂಬಂಧಗಳ ಮೇಲೆ ಎತ್ಕಟ್ಟೋದು, ಅದೇ ರೀತಿ ಮಾಡ್ಕೊಂಡು ಬರ್ತಾ ಇದೆ. ಆದರೆ ಒಂದೇ ಒಂದು ನಾವು ಮೋದಿಯವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗೇನು ನಮ್ಮ ಭಾರತ ದೇಶದ ಜನ ನಿಮಗೆ ಬುದ್ಧಿ ಕಲಿಸಿದಾರೋ, ನಾನೂರು ನಾನೂರು ಸೀಟು ಅಂತ ಹೇಳ್ತಾ ಇದ್ರಿ, ನಿಮಗೆ ಕಲಿಸಿರೋದು ಇವಾಗ ಬರೀ ಇನ್ನೂರ ನಲವತ್ತ್ಮೂರು ಸೀಟು. ನಾವು ನಲವತ್ತ್ಮೂರಿಂದ ತೊಂಬತ್ತು ನೂರು ಸೀಟಿಗೆ ಬಂದಿದ್ದೀವಿ. ಮತ್ತೆ ನಮ್ಮ N D A N D A ಪಕ್ಷ ಇವತ್ತು ಅಧಿಕಾರದಲ್ಲಿ ಇದ್ದೀರಿ. ಆದರೆ ಇಂಡಿಯಾ ಕೂಟ ಇವತ್ತು ನಮ್ಮಲ್ಲಿ ಇನ್ನೂರ ನಲವತ್ತೈದು ಸೀಟನ್ನು ಕರ್ನಾಟಕ ಭಾರತ ದೇಶ ನಮಗೆ ಕೊಟ್ಟಿದೆ. ಅದನ್ನು ಸನ್ಮಾನ್ಯ ಮೋದಿಯವರಿಗೆ ಎಚ್ಚರಿಕೆ ಗಂಟೆಯನ್ನು ಬಾರಿಸ್ತಾ ಇದೆ. ಈಗಾಗಲೇ ಎಚ್ಚರಿಕೆ ಗಂಟೆಯನ್ನು ಬಾರಿಸಿದ್ದಾರೆ. ಯಾರು? ನಿತಿ ನಮ್ಮ ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್. ಯಾವಾಗ ಈ ಸರ್ಕಾರ ಬೀಳುತ್ತೋ ನಮಗೆ ಗೊತ್ತಿಲ್ಲ, ಖಂಡಿತ ಬೀಳುತ್ತೆ. ಅಥವಾ ಬೈ ಎಲೆಕ್ಷನ್ ಬರುತ್ತೆ, ಇಲ್ಲ ಅಂದರೆ ನಾವು ಗೌರ್ಮೆಂಟನ್ನು ಮಾಡ್ತೀವಿ.
ಈ ಒಂದು ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ಖಂಡಿಸಿ ನಾವು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ನಮ್ಮ ರಾಜ್ಯ ಅಧ್ಯಕ್ಷರಾದ ರಾಮಚಂದ್ರ ಸರ್ ಅವರು ಈ ಒಂದು ವ್ಯವಸ್ಥೆಯನ್ನ ಮಾಡಿ ಎಲ್ಲರಿಗೂ ಒಂದು ಉತ್ಸುಕತೆ ಬರುವ ಹಾಗೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ಹೇಳ್ತಾ, ಈ ಒಂದು ಮಲತಾಯಿ ಧೋರಣೆ ಯಾವಾಗಾದರೂ ಇದ್ದೇ ಇದೆ. ಹತ್ತು ವರ್ಷಗಳಿಂದ ನೋಡ್ತಾ ಇದ್ದೀವಿ, ಯಾವುದೇ ತರಹದ ಈ ಒಂದು ಬಿಜೆಪಿ ಸರ್ಕಾರ ಬಂದಾಗ ಕರ್ನಾಟಕಕ್ಕೆ ಪ್ರತಿಯೊಂದು ಅನ್ಯಾಯವನ್ನು ಮಾಡ್ತಾನೆ ಬಂದಿದೆ. ಅದೇ ರೀತಿ ಅದನ್ನ ಮುಂದುವರಿಸ್ತಾನೂ ಬಂದಿದೆ. ಇದುವರೆಗೂ ಕರ್ನಾಟಕಕ್ಕೆ ಯಾವುದೇ ತರಹದ ಬಜೆಟ್ ಅನ್ನ ಕೊಟ್ಟೇ ಇಲ್ಲ. ಒಂದು ಎರಡನೇದು ಹೇಳ್ಬೇಕಂತಂದ್ರೆ, ಈ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ. ಇವರು ಕರ್ನಾಟಕದ ಸ್ಥಿತಿಯನ್ನ ನೋಡಿದ್ದಾರೆ, ಗೊತ್ತಿದೆ. ಗೊತ್ತಿದ್ರೂ ಕೂಡ ಅವರು ಈ ರೀತಿ ಮಾಡ್ತಾರೆ ಅಂತಂದ್ರೆ ನಮಗೆ ಬಹಳ ನಿರಾಶೆ ಆಗಿದೆ. ಮತ್ತು ಇವರು ಬಹಳ ಬಿಜೆಪಿಯವರು ಮೋಸ ಮಾಡಿದ್ದಾರೆ ಅಂತ ಈ ಒಂದು ಪ್ರತಿಭಟನೆಯಲ್ಲಿ ನಾನು ಹೇಳಲು ಇಚ್ಛೆ ಪಡ್ತೇನೆ.
ಮೇಡಮ್, ಒಂದು ರಾಜ್ಯಕ್ಕೆ ಅನುದಾನ ಕೊಡೋದು, ಒಂದು ರಾಜ್ಯಕ್ಕೆ ಅನುದಾನ ಕೊಡದೇ ಇರೋದು ಎಷ್ಟು ಸೂಕ್ತ ಅಂತೀರಾ?
ಒಂದು ದಾನಕ್ಕೆ ಅನುದಾನ ಕೊಡೋದು, ಒಂದು ದಾನಕ್ಕೆ ಅನುದಾನ ಕೊಡೋದು ಬಹಳ ಒಂದು ಮೋಸ ಅಂತ ಹೇಳ್ಬೋದು. ಆ ಒಂದು ಆ ರಾಜ್ಯದ ಒಂದು ಪರಿಸ್ಥಿತಿಯನ್ನ ಅನುಗಣ ಪರಿಗಣಿಸಿ ಆ ಒಂದು ಪರಿಸ್ಥಿತಿ ಏನಿದೆ ಅನ್ನೋದನ್ನ ತಿಳ್ಕೊಂಡು ಅವರು ಆ ಈ ಒಂದು ಬಜೆಟ್ ಅನ್ನ ಮಂಡಿಸೋದು ಸೂಕ್ತ ಅಂತ ನಾನು ಇಲ್ಲಿ ಹೇಳಲು ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದೊಂದು ರಾಜ್ಯದ ಪರಿಸ್ಥಿತಿ ಏನಿರ್ತದೆ ಗೊತ್ತಿರುವುದಿಲ್ಲ. ಒಂದು ರಸ್ತೆ ಇರ್ಬೋದು, ರಸ್ತೆ ನಿರ್ಮಾಣ ಇರ್ಬೋದು, ಅಥವಾ ಈ ಒಂದು ಮಳೆ ಜಾಸ್ತಿಯಾಗಿ ಒಂದು ಜನರ ಜೀವನ ಅಸ್ತವ್ಯಸ್ತವಾಗಿರ್ಬೋದು, ಅಥವಾ ಏನೋ ಒಂದು ವಿಷಯ ಇದ್ದ ಇರ್ತದೆ. ಆ ಒಂದು ನೋಡಿ ಅನುಗುಣವಾಗಿ ಪರಿಗಣಿಸಿ ಒಂದು ಸೂಕ್ತವಾದ ಬಜೆಟ್ ಅನ್ನ ಆ ರಾಜ್ಯಕ್ಕೆ ಕೊಡಬೇಕು. ಆದರೆ ನಮ್ಮ ಕರ್ನಾಟಕಕ್ಕೆ ಮಾತ್ರ ಪ್ರತಿಯೊಂದರಲ್ಲೂ ಮೋಸ ಮಾಡ್ತಾ ಬಂದಿದ್ದಾರೆ, ಪ್ರತಿಯೊಂದರಲ್ಲೂ ಮಲತಾಯಿ ಧೋರಣೆಯನ್ನ ಮಾಡ್ತಾ ಬಂದಿದ್ದಾರೆ. ನಮಗೆ ಬಹಳ ಒಂದು ಆ ಬೇಜಾರಾಗಿದೆ ಅಂತ ಹೇಳ್ಬೋದು.
ನಮ್ಮ ಉದ್ದೇಶ ಇಷ್ಟೇ, ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ. ಅದು ಆ ಅನ್ಯಾಯ ಮಾಡಿದ್ದಕ್ಕಾಗಿ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ರಾಮಚಂದ್ರ ಅವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಈ ಪ್ರತಿಭಟನೆ ಬಹಳ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ ಅಂತ ನನಗನ್ಸುತ್ತೆ. ನೋಡಿ, ಬಿಜೆಪಿ ಸರ್ಕಾರ ಯಾವಾಗಲೂ ನಮಗೆ ಅನ್ಯಾಯ ಅನ್ಯಾಯ ಮಾಡ್ತಾನೆ ಬಂದಿದೆ. ಕರ್ನಾಟಕ ರಾಜ್ಯಕ್ಕೆ ಹಲವಾರು ಯೋಜನೆಗಳನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇಂಪ್ಲಿಮೆಂಟ್ ಮಾಡಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಸಿಂಹಪಾಲಾಗಿ ತೆರಿಗೆ ಪಾವತಿ ಆಗ್ತಾ ಇದೆ. ಆದರೂ ಸಹಿತ ನಮಗೆ ಮೋಸ ಮಾಡಿದ್ದಾರೆ. ತಮ್ಮ ಸರ್ಕಾರವನ್ನು ಭದ್ರಪಡಿಸಲು ಅವರು ಬಿಜೆಪಿ ಅಂತ ಸರ್ಕಾರ ಬಿಹಾರ ಮತ್ತು ಮತ್ತು ಆಂಧ್ರಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ನಮಗೆ ಮೋಸ ಮಾಡಿದ್ದಾರೆ ಮೇಡಮ್.
ಇವತ್ತಿನ ದಿವಸ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಮೇರೆಗೆ, ನಮ್ಮ ರಾಜ್ಯ ಅಧ್ಯಕ್ಷ ರಾಮಚಂದ್ರ ಮೇರೆಗಾಗಿ ನಮ್ಮ ಸೇವಾದಳದ ವತಿಯಿಂದ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಮಾಡಿರೋ ಅನ್ಯಾಯ, ಅವರು ಪ್ರತಿ ವರ್ಷ ಅವ್ರು ಎಲ್ಲಿ ಅವಧಿ ಬಂದಾಗೆಲ್ಲ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಬಂದಿದ್ದಾರೆ. ಮೊದಲನೇದಾಗಿ ಮೊದಲನೇ ಸಾರಿ ರೈತರ ಹಾಕೊಂಡು ದುಡ್ಡು ಹಾಕ್ತೀವಿ ಅಂದರು, ಯುವಕರಿಗೆ ಕೆಲಸ ಕೊಡ್ತೀವಿ ಅಂತಂದರು. ಒಂದೊಂದಲ್ಲ ಸಾಲು ಸಾಲು ಅವರು ಸುಳ್ಳುಗಳು ಹೇಳಿ ಭರವಸೆಯನ್ನು ಕೊಟ್ಟು ಧರ್ಮ ಧರ್ಮಗಳ ಎತ್ತಿಕ್ಕಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. ಅವ್ರ ಸರ್ಕಾರ ಯಾವಾಗ ಪತನ ಆಗುತ್ತೋ ಮುಂದಿನ ದಿನಗಳಲ್ಲಿ ನೋಡಿ ನೀವು ಗೊತ್ತಾಗುತ್ತೆ. ಹಾಗಾಗಿ ಕೆ ಇವಾಗ ಬಜೆಟ್ನಲ್ಲಿ ಸೀತಾರಾಮ್ ಕೇಸರಿ ಅವರು ನಮ್ಮ ಇವ್ರಿಗೆ ಬಜೆಟ್ನಲ್ಲಿ ನಮ್ಮ ಸರ್ಕಾರಕ್ಕೆ ಅನ್ಯಾಯ ಮಾಡಿದ್ದಾರೆ. ಜೀರೋ. ಆಂಧ್ರ ಪ್ರದೇಶಕ್ಕೆ ತೆಲಂಗಾಣಕ್ಕೆ ಸಾವಿರಾರು ಕೋಟಿ ಕೊಡುಗೆ ಕೊಟ್ಟಿದ್ದಾರೆ, ಕರ್ನಾಟಕ ಏನು ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮ ಸೇವಾದಳ ವತಿಯಿಂದ ಇವತ್ತು ಈ ಚೊಂಬು ಪ್ರದರ್ಶನ.